ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮತ್ತರನ್ನು, ರೈತರ ಬಾಳಿನ ಬೆಳಕಾದ ವೈರಾಗ್ಯ ಚಕ್ರವರ್ತಿ ಕೃಷಿ ಋಷಿ ಘನಮಠ ಶ್ರೀಗಳನ್ನು, ಲಿಂಗೈಕ್ಯ ಘನಮಠೇಶ್ವರ ಮಠದ ಪ್ರಥಮ ಶ್ರೀಗಳಾದಂಥ ಲಿಂಗೈಕ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳವರನ್ನು ಎಲ್ಲ ಶ್ರೀಮಠದ ಗುರು ಪರಂಪರೆಯನ್ನು ಸ್ಮರಿಸಿಕೊಂಡು ಇವತ್ತು ಈ ಭಾಗದಲ್ಲಿ ಘನಮಠ ಶ್ರೀಗಳವರ ಒಂದು ನೂರ ನಲವತ್ತೈದನೇ ಪುಣ್ಯ ಸ್ಮರಣೋತ್ಸವ ಅಂದರೆ ಘನಮಠ ಶ್ರೀಗಳ ಜಾತ್ರೆ. ಘನಮಠ ಶ್ರೀಗಳವರ ಜಾತ್ರೆ ಅಂದ ತಕ್ಷಣ ಎಲ್ಲ ಜನಗಳಿಗೆ ಏನು ಬರ್ತಾ ಇದೆ ಕಲ್ಪನೆ ಅಂತಂದ್ರೆ ಸಹಜ ಸಹಜ ಘನಮಠ ಶ್ರೀಗಳ ಜಾತ್ರೆ ಅಂದರೆ ಬಹುಶಃ ಈ ಮಠದ ಜಾತ್ರೆ, ಅದು ಈ ಎಲ್ಲ ರೈತರ ಜಾತ್ರೆ ಅನ್ನುವುದು ಎಲ್ಲರಿಗೂ ಸಹಜವಾಗಿ ಕಲ್ಪನೆ ಬರ್ಬೋದು. ಘನಮಠ ಶ್ರೀಗಳು ಹೀಗಾಗಿ ಕೃಷಿ ಬ್ಯಾಡ ಅಂದ್ರೆ ಬದುಕು ಬ್ಯಾಡ ಅಂದಷ್ಟೇ ಸಮಾನ. ಜನ ಬದುಕಬೇಕಾದರೆ ಕೃಷಿ ಮುಖ್ಯ. ಹೀಗಾಗಿ ಸ್ವತಂತ್ರವಾಗಿ ಕಾಯಕ ಮಾಡಬೇಕನ್ನುವುದಕ್ಕೆ ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರು ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ಎಲ್ಲರಿಗೆ ಕಾಯಕ ಮಾಡ್ಲಿಕ್ಕೆ ಹೇಳಿದ್ರೆ ಆ ಕಾಯಕ ಇವತ್ತು ಆ ಕೃಷಿ ವ್ಯವಸ್ಥೆಯಲ್ಲಿ ವೈಜ್ಞಾನಿಕವಾಗಿ ಹೇಗೆ ಮಾಡಬೇಕೆನ್ನೋದು ಈ ದೇಶದಲ್ಲಿ ಮೊಟ್ಟ ಮೊದಲು ಸಾವಯವ ಪ್ರಪ್ರಥಮ ಗ್ರಂಥ ಅದು ಯಾರಿಂದ ಹೊರಗೆ ಬತ್ತಂದ್ರೆ ಕೃಷಿ ಋಷಿ ಘನಮಠ ಶ್ರೀಗಳಿಂದ ಹೊರಗೆ ಬತ್ತನ್ನೋದಕ್ಕೆ ಅವ್ರಿಗೆ ಕೃಷಿ ಋಷಿ ಅಂತ ತಿಳ್ಕೊಂಡೇ ಹೆಸರು ಬಂತು. ಆ ಕಾರಣಕ್ಕೆ ಇವತ್ತು ಘನಮಠ ಶ್ರೀಗಳವ್ರ ಜಾತ್ರೆ ಅಂದರೆ ಅದು ಅರ್ಥಾತ್ ಬಸವಾದಿ ಪ್ರಮತ್ತರ ಬಸವಣ್ಣವರ ಮಠ. ಇದು ಘನಮಠೇಶ್ವರ ಮಠ ಅಂದ್ರೆ ಅರ್ಥಾತ್ ಬಸವಣ್ಣವರ ಮಠ. ಹಾಗೆ ಇದು ಘನಮಠ ಶ್ರೀಗಳ ಜಾತ್ರೆ ಅಂದ್ರೆ ರೈತರ ಜಾತ್ರೆ. ರೈತರಿಗೆ ಒಳ್ಳೆಯ ಇಳುವರಿ ಬರಬೇಕು, ಅದು ಖರ್ಚು ಕಡಿಮೆ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಕೃಷಿ ಜ್ಞಾನ ಪ್ರದೀಪಿಕೆ ಅನ್ನುವುದು ಗ್ರಂಥ ಬರೆದರು. ಯಾಕಂದರೆ ಇವತ್ತು ಘನಮಠ ಶ್ರೀಗಳು ನಮ್ಮನ್ನು ಬಿಟ್ಟು ದೇಹದಿಂದ ಮರೆಯಾಗಿ ಒಂದು ನೂರ ನಲವತ್ತೈದು ವರ್ಷ ಆಯಿತು. ಆದರೆ ಎಲ್ಲ ರೈತರಿಗೂ ಇವತ್ತು ಒಂದು ನೂರ ನಲವತ್ತೈದು ವಯಸ್ಸು ಒಂದು ನೂರ ನಲವತ್ತೈದು ವರ್ಷ ಆದನ್ನು ಕೂಡ ಇವತ್ತು ಅವರು ಲಿಂಗೈಕ್ಯರಾಗಿಲ್ಲ ಅನ್ನುವುದು ಸ್ಪಷ್ಟವಾಗಿ ಯಾವುದರಿಂದ ಕಾಣ್ತಿತ್ತಂದ್ರೆ ಅದು ಕೃಷಿ ಜ್ಞಾನ ಪ್ರದೀಪಿಕೆಯ ಗ್ರಂಥದಿಂದ ಅನ್ನುವಂಥದ್ದು ನಾವೆಂದೂ ಮರೆಯಬಾರದು. ಆ ಕಾರಣಕ್ಕೆ ಈ ಮಠದ ಮುಖ್ಯ ಉದ್ದೇಶ ಏನಂದ್ರೆ ಈ ಒಂದು ನೂರ ನಲವತ್ತೈದನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಶ್ರೀ ಮಲ್ಲೇಶಪ್ಪ ರೊಟ್ಟಿ ಅನ್ನೋರಿಗೆ ಇವತ್ತು ಅವರಿಗೆ ಶ್ರೀ ಮಠದಿಂದ ಈ ವಿಶೇಷ ಸಮಾರಂಭದಲ್ಲಿ ಅವರು ರಾಜ್ಯ ಸರ್ಕಾರದಿಂದ ಸಾವಯವ ಸಾಧಕ ಪ್ರಶಸ್ತಿ ಪಡೆದರು. ಅಷ್ಟೇ ಅಲ್ಲದೆ ಪಾಲ್ಕೆ ಪ್ರಶಸ್ತಿಯನ್ನು ಪಡೆದರು. ಇವತ್ತು ನಲವತ್ತ ಐದನೇ ಒಂದು ನೂರ ನಲವತ್ತೈದನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಅವರಿಗೆ ಈ ರೀತಿ ಕೃಷಿ ಋಷಿ ಪ್ರಶಸ್ತಿಯನ್ನು ಕೂಡ ಶ್ರೀಮಠದಿಂದ ನಡೀತಾ ಇದೆ. ವರ್ಷನೂ ಕೂಡ ವಿಶೇಷ ಒಂದು ಅರ್ಥವನ್ನು ಬರುವ ಹಾಗೆ ಆದರ್ಶ ರೈತರಿಗೆ ಸನ್ಮಾನ ಮಾಡ್ತೀವಿ, ಗೌರವಿಸ್ತೀವಿ. ಅದು ಯಾವ ಮಟ್ಟಕ್ಕೆ ಇರ್ತದೆ ಅಂದ್ರೆ ಈ ವೇದಿಕೆ ಮೇಲೆ ಅವರನ್ನು ಗೌರವಿಸುವುದಂದರೆ ರಾಜ್ಯ ಸರ್ಕಾರದಿಂದಲೂ ಗೌರವಿಸೋಕ್ಕಾಗಲ್ಲ. ಅದರ ದಾಟಿ ಏನಾದರೂ ರೈತರಿಗೆ, ಆದರ್ಶ ಕೃಷಿಕರಿಗೆ ಗೌರವ ಸಿಗ್ತಿತ್ತು ಅಂದ್ರೆ ಘನಮಠ ಶ್ರೀಗಳವರ ವೇದಿಕೆ ಮೇಲೆ ಅನ್ನುವುದು ನಾವು ಎಂದಿಗೂ ಮರೆಯಬಾರದು. ಅದಕ್ಕೆ ಇವತ್ತು ರೈತರು ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಕೂಡ ಭಾಳ ಸಂಕಷ್ಟದಲ್ಲಿದ್ದಾರೆ. ಇಳುವರಿ ಭಾಳ ಕಡಿಮೆ ಆಗಿದೆ. ಹಾಗೇನೇ ಕೂಡ ಮತ್ತು ಈ ಯೋಗ್ಯವಾದ ವೈಜ್ಞಾನಿಕ ಬೆಳೆ ಇವತ್ತು ನಮ್ಮ ರೈತರಿಗೆ ಇಂದಿಗೂ ಸಿಕ್ಕಿಲ್ಲ. ರೈತರು ಸಂಕಷ್ಟದಲ್ಲಿದ್ದಾರೆ. ರೈತರ ಸಂಕಷ್ಟ ಅಂದ್ರೆ ಅದು ದೇಶದ ಸಂಕಷ್ಟ. ಆ ಕಾರಣಕ್ಕಾಗಿ ವೈಜ್ಞಾನಿಕ ಬೆಲೆ ಸಿಗಬೇಕು. ಯಾಕಂದ್ರೆ ರೈತರು ಕಷ್ಟಪಟ್ಟು ಬೆವರು ಸುರಿಸಿ ದುಡಿಬೇಕು. ಹಾಗೆ ಇವತ್ತು ಏನಾಗಿದೆ ಅಂದರೆ ರೈತರಿಗೆ ಮತ್ತು ಸರ್ಕಾರದ ನಡುವೆ ಲಾಭ ಮಧ್ಯವರ್ತಿಗೆ ಹೋಗ್ತಾ ಇದೆ. ಅದು ತಪ್ಪಬೇಕು. ಆದರೂ ಕೂಡ ಹೇಳೋದು ಸುಲಭ, ತಪ್ಪಿಸಲಿಕ್ಕೆ ಅದು ಕಷ್ಟ ಸಾಧ್ಯ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಘನಮಠ ಶ್ರೀಗಳವರ ಈ ಜಾತ್ರೆ ಯಶಸ್ವಿ ಆಗಬೇಕಾದ್ರೆ ನಮ್ಮ ಎಲ್ಲ ಟಿ ವಿ ಮಾಧ್ಯಮದವರ ಸಹಕಾರ ಮುಖ್ಯವಾಗಿದೆ. ತಾವೆಲ್ಲ ತನು ಮನ ಧನದಿಂದ ನೀವೆಲ್ಲ ಸಹಕಾರ ಕೊಟ್ಟಿರಿ. ನಿಮಗೆಲ್ಲರಿಗೂ ಇನ್ನೂ ಇಂಥ ಸಭೆ ಸಮಾರಂಭಗಳಿಗೆ ಹೆಚ್ಚಿನ ಸೇವೆ ಮಾಡಲು ಘನಮಠ ಶ್ರೀಗಳು ನಿಮಗೆ.